ನನಗೆ ನಮ್ಮ ಅಪ್ಪನ ಹುಡ್ದಬ್ಬ ಅಂದರೆ ತುಂಬ ಟೆನ್ಷನ್ ಆಗ್ತೀನಿ. ನಾ ಇವತ್ತು ಅದಕ್ಕೆ ಜಾಸ್ತಿ ಏನೂ ಮಾತಾಡಲ್ಲ, ಸಾರಿ.
ಡಿಸ್ಟ್ರಿಬ್ಯೂಟ್ರು.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ನಾವು ಕೆಲಸ ಇಲ್ದಿರೋ ಟೈಮಲ್ಲಿ ನಮ್ಮ ಚಿಕ್ಕಪ್ಪ ಅವ್ರ ಕೆಲಸ ಕೊಟ್ಟಿದ್ದೆ ಒಂದು ಭಾಳ ಖುಷಿ ನಮಗೆ. ಅವರ ಆಶೀರ್ವಾದದಿಂದ ನಾವೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ. ನಿಮ್ಮದು ಬ್ಲೆಸ್ಸಿಂಗ್ಸ್ ಇರಬೇಕು. ತುಂಬ thanks sir, thank you.
ಇಲ್ಲ, ನನಗೆಲ್ಲ ಹೊಸ್ದಾಗಿ ಕಲ್ತಿದ್ಯಾ?
ಖಂಡಿತವಾಗ್ಲೂ ಇಲ್ಲ ಸರ್.
ಇಲ್ಲ, ಎರಡು ಕಾರಣ ಇದೆ. ಪಾಪ ಅವನು ಹೇಳ್ದು, ಇವನು ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದ, ಆ, ಪವಮಾನ ಕ್ರೆಡಿಟ್ ಬ್ಯಾಂಕ್ ಅಂತೇಳಿ ಮದ್ ಚಾಮರಾಜಪೇಟೆಯಲ್ಲಿ ಈಗಲೂ ಇದೆ ಕೋಮಲ್ ಸರ್, ಅಲ್ಲಿ ವರ್ಕ್ ಮಾಡ್ತಿದ್ದ. ಅದೇನಾಗಿದೆ, ಇವನು ಡಿ ಡಿ ಅನ್ನೋ ಕಟ್ಟಕ್ಕೆ ಅಂತ ಹೋಗಿ ಏನೇ ಬೇರೆ ಬ್ಯಾಂಕ್ಗೆ, ಅಲ್ಲಿ ಡಕಾಯ್ಸ್ ಅಟ್ಯಾಕ್ ಮಾಡಿಬಿಟ್ಟು ಇವನು ಪರ್ಸಲ್ಲಿ ಇದ್ದಿದ್ದು ಎರಡು ಹೊಡೆದು ಐನೂರು ರೂಪಾಯಿ ಕಿತ್ಕೊಂಡ್ಬಿಟ್ಟಿದ್ದಾರೆ. ಇವನು ಡಿ ಡಿ ಎಲ್ಲ ಆಲ್ರೆಡಿ ಕಟ್ಬಿಟ್ಟಿದ್ದ ಎಲ್ಲಾನು. ಅದಾದ್ಮೇಲೆ ವಾಪಸ್ ಏನಾಯಿತು, ಕೆಲಸ ಬಿಟ್ಬಿಟ್ಟ. ಆ ಟೆನ್ಷನ್ ಆಯಿತು. ಡಕಾಯ್ಸ್ ಅಟ್ಯಾಕ್ ಆದಾಗ ಪಾಪ ಅವನಿಗೆ ತುಂಬ ಕಷ್ಟ ಆಗೋಯ್ತು. ಏನೂ ಕೆಲಸ ಇಲ್ದಂಗೆ ದಿನ ಬೆಳಗ್ಗೆ ಇವಾಗ ಪಂಚೆ ಉಟ್ಕೋತಾನೆ, ಅವಾಗ ಲುಂಗಿ ಉಟ್ಕೋತಾ ಇದ್ದ, ಆಯಿತಾ. ಲುಂಗಿ ಉಟ್ಕೊಂಡು ಪಾಪ ಒಂದು ಶರ್ಟ್ ಹಾಕ್ಕೊಂಡು ನಮ್ಮ ಮನೆ ಮುಂದೆ ಜಗಲಿ ಕಟ್ಟೆ ಇತ್ತು ಆಗಿನ ಕಾಲದ್ದು. ಬೆಳಗಿಂದ ಕೂತ್ಕೊಳ್ಳೋದು, ಊಟ ತಿಂಡಿ ಮಾಡೋದು, ಪಾಪ ಆ ಕೊರಗಿತ್ತು. ಆಗ್ಲಿಂದನೇ ದುಡಿಬೇಕು ಅನ್ನೋದಿತ್ತು. ಆ ಟೈಮಲ್ಲಿ ಏನೂ ಕೆಲಸ ಇರಲ್ಲ. ಹಾಗಾಗಿ ಎಗೇನ್ ತಿರ್ಗಾ ನನಗೆ ಹೆಂಗೆ ನಮ್ಮ ಚಿಕ್ಕಪ್ಪ ಬೆಳೆಸಿದ್ರು ಅದೇ ಥರ ವಾಪಸ್ ಇಲ್ಲೇ ನಮ್ಮಲ್ಲೇ ಕೆಲಸ ಮಾಡಲಿ ಅವನು. ಹಾಗೆಲ್ಲ ಈಗಿನ ಥರ ಏನು ಈಗ ಭಾಳ ಈಸಿ ಇದೆ ಸರ್ ಕೆಲಸ ಮಾಡೋಕ್ಕೆ, ಒಂದು ವಾಟ್ಸಪ್ಪಲ್ಲಿ ಕಳಿಸ್ಬಿಡ್ಬೋದು. ಅವಾಗ ಹಂಗಿರಲಿಲ್ಲ. ನಾವೆಲ್ಲ ತುಂಬ ಸೈಕಲ್ ಹೊಡೆದು ಲೂನಾತು ಬಂದು, ಕ್ಯೂ ಬಿ ಎಸ್ ಬಂದು, ಹೋಂಡಾ ಆ್ಯಕ್ಟಿವ್ ಬಂದು ತುಂಬ ಕಷ್ಟಪಟ್ಟಿದ್ದೀವಿ ನಮ್ಮ ಚಿಕ್ಕಪ್ಪನ ಜೊತೆಗೆ. ಆಮೇಲೆ ಅವನಿಗೂ ಪಾಪ ಅವನ ಜೀವನಕ್ಕೆ ದಾರಿ ಮಾಡಿಕೊಟ್ರು. ಅದನ್ನು ನೆನೆಸ್ಕೊಂಡ ಅವನು. ಅವ್ರ ಮಗನಿಗೆ ಪಾಪ ಅವ್ರಿಗೆ ಅವ್ರ ತಂದೆ ಹುಡ್ದಬ್ಬ ಇವತ್ತು. ಫೇಸ್ಬುಕ್ಕಲ್ಲಿ ಭಾಳ ಅವ್ರ ತಂದೆ ಮತ್ತು ಬಾಂಧವ್ಯದ ಬಗ್ಗೆ ಅವಾಗವಾಗ ಬಿಡ್ತಾ ಇರ್ತಾನೆ. ಅದನ್ನು ಅದು ಓದ್ದವ್ರಿಗೆ ಗೊತ್ತಾಗತ್ತೆ ಅದಕ್ಕೆ ಎಷ್ಟು ತಂದೆಯ ಪ್ರೀತಿ ಇದೆ ಅಂಥೇಳಿ. ಎಮೋಷನ್ ಆಗಿ ಮಾತಾಡಲಿಲ್ಲ, ಇರಲಿ ಪರವಾಗಿಲ್ಲ. ಅದೇ ಅದೇನೆ ಅಲ್ಲ, ಇಬ್ಬರು ಅವರು ಅವ್ರ ತ ಅವ್ರದ್ದು ನಮ್ಮ ಅಮ್ಮ ತಂಗಿ ಮತ್ತು ಅವರು ಮಗ ಇಬ್ಬರು ಚಿಕ್ಕವ್ರು ಪಾಪ. ಹೋದಾಗ ಆಗಲೂ ಐವತ್ತೆರಡಕ್ಕೆ ಹೋದಾಗ ನಮಗೂ ತುಂಬಾ ಟೆನ್ಷನ್ ಇತ್ತು. ಇಂಡಸ್ಟ್ರಿ ತುಂಬ ಜನ ನಮ್ಮವರು ಕೆಲವರು ನಮ್ಮ ಪ್ರೊಫೆಷನ್ ಅವ್ರು ಆಗಿ ಇದ್ದವರು ಇಲ್ಲ ಒಂದು ಘಟ ಉರುಳ್ತು ಇನ್ನು ಮುಗೀತು ಇವ್ರ ಕತೆ ಅಂತಲ್ಲ ಅಂತಂದರು. ಆದರೆ ಅವರು ನನ್ನ ಬೆಳೆಸಿದ್ರು, ನನಗೆ ಕೆಲವು ಕೆಲಸ ಗೊತ್ತಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರ ಆಶೀರ್ವಾದ, ಅವ್ರು ಇಟ್ಕೊಂಡಿರೋ ರಾಘವೇಂದ್ರ ಚಿತ್ರವಾಣಿನ ಸಂಸ್ಥೆ ಇಲ್ಲಿವರೆಗೂ ಕರೆಕ್ಟಾಗಿ ಕರ್ಕೊಂಬಂತು. ಹಾಗಾಗಿ ಅದನ್ನು ಯಾವಾಗಲೂ ನಾವು ನೆನೆಸ್ಕೋತಾ ಇರ್ತೀವಿ. ರಾಯರು ಹೆಸರಿಟ್ಕೊಂಡಾಗ ಅಲ್ಲೇನು ಸಮಸ್ಯೆನೇ ಆಗಲ್ಲ ಅನ್ನೋದಕ್ಕೆ ನಾವೇ ಉದಾಹರಣೆ ಅಷ್ಟೇ. ಎಷ್ಟೇ ಕಾಂಪಿಟೇಟ್ರು ಬಂದರೂ ಕೂಡ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ, ನಮ್ಮ ಸಂಸ್ಥೆ ಹಿಂದೆ ರಾಯರಿದ್ದಾರೆ ಅಂತ ಹೇಳ್ದ. ಆ, ಈಗಿನ ಸೋಷಿಯಲ್ ಮೀಡಿಯಾದ ಬಗ್ಗೆ ಒಂದಷ್ಟೆಲ್ಲ ನಾವು ನಮ್ಮ ಮಕ್ಕಳು ಕೂಡ ನಮ್ಮ ಕಂಪನಿ ಜಾಯ್ನ್ ಆಗಿದ್ದಾರೆ. ಎಗೇನ್ ತಿರ್ಗಾ ವಾಪಸ್ ನಮ್ಮ ಚಿಕ್ಕಪ್ಪನ ಒಂದು ಆಶ್ರಯನೇ, ಅವ್ರ ಆಶೀರ್ವಾದನೇ. ಒಂದೆರಡು ಮಾತು ಪವನ್ ಮಾತಾಡಬೇಕು ಅಂತ ಕೇಳ್ಕೊತೀನಿ, ಯಾಕೆಂದ್ರೆ ಇದೆಲ್ಲನೂ.
ಎಲ್ಲರಿಗೂ ನಮಸ್ತೆ. ಆ, ಇದೇ ಒಂದು ತಿಂಗಳಿಂದ ನಾನು ಶಾರ್ಟ್ ಫಿಲಮ್ ಮಾಡಿದ್ದೆ. ಅವಾಗ ಈ ಸ್ಟೇಜ್ ತಿರ್ಗಾ ಶೇರ್ ಮಾಡ್ತಾಯಿದ್ದೀನಿ. ಏನು ಹೇಳ್ಬೇಕು, ಐವತ್ತು ವರ್ಷ ಆಯಿತು. ಐದು ವರ್ಷ ನಡೆಸೋದೇ ತುಂಬ ಕಷ್ಟ ಒಂದು ಸಂಸ್ಥೆನ. ಹದಿನೈದು ವರ್ಷ, ಇಪ್ಪತ್ತೈದು ವರ್ಷ, ಐವತ್ತು ವರ್ಷ ಇದು. ನೆಕ್ಸ್ಟು ಇನ್ನೂ ಮುಂದೆ ತೊಗೊಂಡೋಗ್ಬೇಕು ಅಂತ ಇನ್ನೂ ಬೇರೆ ಬೇರೆ ಯೋಜನೆಗಳಿದೆ. ಆವಾಗ ಆರು ಸಿನಿಮಾ ಪ್ರೊಡ್ಯೂಸ್ ಮಾಡಿದರು. ಇವಾಗ ಯಾವ್ದಾರು ಕೊಲ್ಯಾಬ್ರೇಷನ್ ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ದೊಡ್ಡ ಸಿನಿಮಾಗಳು, ಒಳ್ಳೊಳ್ಳೆ ಆಫರ್ ಇದ್ದರೆ ಎಲ್ಲರ ಆಶೀರ್ವಾದ ಹಿಂಗೆ ಬೇಕು ಅಷ್ಟೇ. ನಮ್ಮ ತಾತನ ನೆನೆಸ್ಕೋಬೇಕು, ಯಾಕೆಂದರೆ ಅವರು ಹಾಕಿದ್ದ ಸಂಸ್ಥೆ ಇವಾಗ ಇಲ್ಲಿ ತನಕ ಬಂದು ಬಂದು ನಿಂತಿದೆ. ಐವತ್ತಿದ್ದಿದ್ದು ನೂರು ಆಗ್ಬೇಕು ನಮಗೆ. Thank you.
Sir please.
ಎಲ್ಲರಿಗೂ ನಮಸ್ಕಾರ. ನಾನು ದೇವೇಗೌಡನಪ್ಪ. ಒಂದು ಮೂರ್ನಾಲ್ಕು ದಿವಸದ ಹಿಂದೆ ವೆಂಕಟೇಶ್ ಫೋನ್ ಮಾಡಿದಾಗ ಈ ಥರ ರಾಘವೇಂದ್ರ ಚಿತ್ರವಾಣಿದು ಲೋಗೋ ಬಿಡುಗಡೆ ಮಾಡಬೇಕು, ಬರಬೇಕು. ನಾನೇನು ಅಷ್ಟು ದೊಡ್ಡ ಕಲಾವಿದ ನನ್ನ ಕರೀತಾ ಇದ್ದೀರಲ್ಲ ವೆಂಕಟೇಶ್, ಯಾರೋ ದೊಡ್ಡ ದೊಡ್ಡ ಸ್ಟಾರ್ಗಳನ್ನ ಕರಿಬೇಕಾಗಿತ್ತು ಅಂತ. ಏ ಇಲ್ಲ ಇಲ್ಲ, ನೀನು ಬರಲೇಬೇಕು, ಹಿರಿಯರು ಹಾಗೆ ಹೀಗೆ. ಸರಿ ಹೋಗಲಿ, ಹಿರಿಯರು ಅಂತ ಕರೆದಿದ್ದಾರೆ, ಸಂತೋಷ, ಬರ್ತೀನಿ ಅಂತ ಒಪ್ಕೊಂಡೆ. ಆದರೆ ಇವತ್ತು ಬರ್ತಾ ದಾರಿಯಲ್ಲಿ ಬಹಳ ಟ್ರಾಫಿಕ್ ಇದ್ದಿಂದ ಸ್ವಲ್ಪ ತಡವಾಯಿತು, ಅದಕ್ಕೆ ಕ್ಷಮೆ ಯಾಚಿಸ್ತಾ, ಸುಧೀಂದ್ರ ಅವರ ಸಂಸ್ಥೆಗೆ ಐವತ್ತು ವರ್ಷ, ಎಪ್ಪತ್ತಾರರಲ್ಲಿ ಪ್ರಾರಂಭ ಆಗಿದ್ದು ಇವತ್ತಿಗೆ ಐವತ್ತನೇ ವರ್ಷ. ನಾನು ಚಿತ್ರರಂಗಕ್ಕೆ ಬಂದು ಐವತ್ತನೇ ವರ್ಷ. ಸುಧೀಂದ್ರ ನಾನು ಪರಿಚಯ ಆಗಿದ್ದು ಎಪ್ಪತ್ತಾರರಲ್ಲಿ. ಅವರು ಅಂಕಲಗಿ ಸಂಸ್ಥೆಗೆ ಪ್ರಪ್ರಥಮವಾಗಿ ಅವರು ಈ ರಾಘವೇಂದ್ರ ಚಿತ್ರವಾಣಿಯಿಂದ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟರು. ಆನಂದರಾವ್ ಸರ್ಕಲ್ನಲ್ಲಿ ಟೂರಿಸ್ಟ್ ಹೋಟ್ಲ್ ಅಂತಿದೆ, ಅಲ್ಲಿ ಸಿದ್ಧಲಿಂಗಯ್ಯನವರು, ವರದಪ್ಪನವರು, ಚಂದುಲಾಲ್ ಜೈನು ಅಲ್ಲೇ ಅವರೇ ಬಿಡಾರ. ಆಮೇಲೆ ಅಂಕಲಗಿ ಅವ್ರ ಮಿತ್ರರು ಅಲ್ಲೇ, ಯಾವಾಗಲೂ ಅಲ್ಲೇ ಬಂದು ನಾವು ಪ್ರತಿ ದಿವಸ ಮೀಟ್ ಮಾಡ್ತಿದ್ವಿ. ವೆಂಕಟೇಶ್ ಆವಾಗವಾಗ ಜೊತೆಯಲ್ಲಿ ಬರ್ತಿದ್ದರು. ಹೆಚ್ಚಿಗೆ ಸುಧೀಂದ್ರನೇ ಬಂದು ಅವರಿಗೆ ಬೆನ್ನೆಲುಬಾಗಿ ವೆಂಕಟೇಶ್ ಬಹಳ ಆಸಕ್ತಿಯಿಂದ ಕೆಲಸ ಮಾಡೋದಕ್ಕೆ ಶುರು ಮಾಡಿದರು. ಅವತ್ತಿನಿಂದ ನಾನು ಸಿದ್ಧಲಿಂಗಯ್ಯನವರ ನಿರ್ದೇಶನದಲ್ಲಿ ಹೇಮಾವತಿ ಚಿತ್ರದ ಪ್ರಾರಂಭಿಸಿದೆ. ಅವರ ಅಂದಿನಿಂದ ಇವತ್ತಿನವರೆಗೂ ಅದನ್ನು ನಡೆಸ್ಕೊಂಡು ಪಾಪ ಬಹಳ ಚಿಕ್ಕ ವಯಸ್ಸಿನಲ್ಲಿ ನಮ್ಮಿಂದ ದೂರವಾಗಿ.
ಆದರೆ ಆ ಸಂಸ್ಥೆಯನ್ನು ವೆಂಕಟೇಶ್ ಅವರು ಬಹಳ ಕಟ್ಟುನಿಟ್ಟಾಗಿ ನಡೆಸ್ಕೊಂಡು, ಯಾವ ಸಂಸ್ಥೆನೂ ಐವತ್ತು ವರ್ಷ ಅವರೇ ಹೇಳಿದ್ರು, ಈ ಒಂದು ಪ್ರಚಾರ ಸಂಸ್ಥೆ ಐವತ್ತು ವರ್ಷಗಳ ಕಾಲ ದೀರ್ಘಕಾಲ ನಡೆಸ್ಕೊಂಡು ಬಂದಿರೋದು ಚರಿತ್ರೆಯಲ್ಲೇ ಇಲ್ಲ ಅಂತಂತ ಹೇಳಬಹುದು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ, ಚಿತ್ರರಂಗದವರ ಸಹಕಾರ ಬಹಳ ಪೂರ್ಣ. ಯಾಕೆ ಅಂತಂದರೆ ಯಾವುದೇ ಒಂದು ಸಂಸ್ಥೆ, ಯಾವುದೇ ಒಬ್ಬ ಕಲಾವಿದ, ಯಾವುದೇ ಒಬ್ಬ ನಿರ್ಮಾಪಕ ಮುಂದೆ ಬರಬೇಕು ಅಂದರೆ ಅವನಿಗೆ ತನ್ನ ಕೃಷಿ ಜೊತೆಗೆ ಅದೃಷ್ಟನೂ ಬಹಳ ಮುಖ್ಯ. ಅದೃಷ್ಟ ಮತ್ತು ಪ್ರತಿಭೆ, ಪ್ರತಿಭೆ ಇದ್ದರೆ ಮಾತ್ರ ಮುಂದುವರಿಯೋದಕ್ಕಾಗಲ್ಲ, ಅದೃಷ್ಟನೂ ಇರಬೇಕು. ಹಾಗಾಗಿ ಅವರ ಸಮಕಾಲೀನರು ಅಂತಂದರೆ ಈಗ ಹೇಳಿಕೊಂಡ್ರೆ ನಮ್ಮ ವಾಸು ಅವರು, ಶೆಣೈಯವರು. ಇವತ್ತಿನ ಇದರಲ್ಲಿ ಎಲ್ಲರೂ ಹೊಸಬರು. ಸೊ ಹಾಗಾಗಿ ಇಂಥ ಒಂದು ಸಂಸ್ಥೆಗೆ ಬೆನ್ನೆಲುಬಾಗಿ ನೀವುಗಳು ಸಪೋರ್ಟ್ ಮಾಡಿದ್ದೀರ. ನಿಮ್ಮ ಒಂದು ಸಹಕಾರ ಇಲ್ಲದ ಹೋಗಿದ್ದಿದ್ದರೆ ಇಷ್ಟೊಂದು ದೀರ್ಘಕಾಲ ನಡೆಸ್ಕೊಂಡು ಬರೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ನಿಜ ಹೇಳಬೇಕು ಅಂತಂದರೆ ನಮ್ಮ ಪವನ್ ಈಗ ಮಾತಾಡಿದ್ರಲ್ಲ, ಒಂದು ನಾನು ಅವರೇನು ಕಳಿಸಿರಲಿಲ್ಲ, ನಾನು ಸುಮ್ಮನೆ ಯೂಟ್ಯೂಬ್ನಲ್ಲಿ ಒಂದು ಶಾರ್ಟ್ ಫಿಲಮ್ ನೋಡಿದೆ. ಇಮಿಡಿಯೇಟಾಗಿ ನಾನು ವೆಂಕಟೇಶಿಗೆ ಫೋನ್ ಮಾಡಿದೆ, ಯಾರಿದು ಮಾಡಿದರು? ನಮ್ಮ ಹುಡುಗನೇ ಸಾರ್ ಅಂತಂತ ಹೇಳಿದ್ರು. ಎಷ್ಟು ಸೊಗಸಾಗಿ ಒಂದು ಚಿಕ್ಕ ಒಂದು ಹತ್ತು ಎಂಟು ಹತ್ತು ನಿಮಿಷದ ಒಂದು ಶಾರ್ಟ್ ಫಿಲಮ್ಮು ಬಹಳ ಸೊಗಸಾಗಿ ಮಾಡಿದರು. ಸೊ ಹಾಗೆ ಆತನೇ ಈಗ ಹೇಳ್ಕೊಂಡ, ನನಗೆ ದೊಡ್ಡ ದೊಡ್ಡ ಕಂಪ್ನಿಗಳ ಆಫರ್ಸ್ ಬರ್ತಾಯಿದೆ. ಏಕೆಂದರೆ ಪ್ರತಿಭೆ ಯಾರಪ್ಪನ ಸೊತ್ತು ಅಲ್ಲ, ಆ ಪ್ರತಿಭೆ ಜೊತೆಗೆ ಅದೃಷ್ಟನೂ ಸೇರಿಕೊಂಡ್ರೆ ಅವ್ರ ಮುಂದೆ ಬಹಳ ಒಳ್ಳೆ ನಿರ್ದೇಶನ ನಿರ್ದೇಶಕರಾಗಬಹುದು. ಸೊ ಆ ಒಂದು ಸಂಸ್ಥೆಯಿಂದ ಅದು ಹುಟ್ಟು ಹಾಕಿದ್ದ ಸಂಸ್ಥೆ ಸುಧೀಂದ್ರ. ಸೊ ಅವ್ರ ಮಕ್ಕಳು ಅಷ್ಟೇ ಬಹಳ ಕಷ್ಟಪಟ್ಟು ದುಡಿತಾ ಇದ್ದಾರೆ. ವೆಂಕಟೇಶ್ ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಸಂಸ್ಥೆ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಇಂಥ ಒಂದು ಸಂದರ್ಭ ನಮಗೆ ಒದಗಿಸ್ಕೊಟ್ಟಂಥ ವೆಂಕಟೇಶ್ ಮತ್ತು ಸುಧೀಂದ್ರ ಅವರ ಶ್ರೀಮತಿಯವರಿಗೂ ಹಾಗೂ ಅವರ ಮಕ್ಕಳು ಮೊಮ್ಮಕ್ಕಳಿಗೂ ಎಲ್ರಿಗೂ ನನ್ನ ಅಭಿನಂದನೆಗಳು ಹಾಗೂ ನಮಸ್ಕಾರಗಳು ತಿಳಿಸಿ, ನಿಮ್ಮನ್ನೆಲ್ಲ ನೋಡಿದ್ದು ಬಹಳ ಸಂತೋಷ ಆಯಿತು. ಏಕೆಂತಂದರೆ ನಾನು ಸಾಮಾನ್ಯವಾಗಿ ಯಾವುದೇ ಈ ಥರದ ಫಂಕ್ಷನ್ಗಳು ಬರೋದು ಕಡಿಮೆ. ಎಲ್ಲರೂ ಏನು ತಿಳ್ಕೊಂಬಿಟ್ಟಿದ್ದಾರೆ ಅಂತಂದರೆ, ಅಯ್ಯೋ ಅವ್ರು ವಯಸ್ಸಾಯಿತು, ಅವ್ರು ಏನು ಪಾಠ ಮಾಡ್ತಾರೋ ಏನು ಎತ್ತೋ ಹೇಗೋ ಈ ಥರ ಎಲ್ಲ ಯೋಚನೆ ಮಾಡ್ತಾರೆ. ಹೊಸ ನಿರ್ದೇಶಕರು ಹೊಸ ನಿರ್ಮಾಪಕರು ಯಾರೂ ಹಳಬರನ್ನ ನೆನಪು ನೆನಪು ಮಾಡ್ಕೊಳ್ಳೋದೇ ಇಲ್ಲ. ನಮ್ಮ ರಮೇಶ್ ಭಟ್ ಹೇಳ್ತಿದ್ದರು, ಅಯ್ಯೋ ನಮ್ಮನ್ನೆಲ್ಲ ಈಗ ಯಾರೂ ಕರೆಯೋದೇ ಇಲ್ಲ. ಕರೆಯೋದು ನೀವ್ಯಾಕೆ ಯೋಚನೆ ಮಾಡ್ತೀರಾ? ನಿಮ್ಮಲ್ಲಿ ಪ್ರತಿಭೆ ಇದೆ, ಪ್ರತಿಭೆ ಇದ್ದಾಗ ಪ್ರತಿಯೊಬ್ಬನು ಕರೆದೇ ಕರೀತಾನೆ. ಇಲ್ಲ ಅಂತ ಬೇಡ, ಆರಾಮಾಗಿ ದೇವರು ಕೊಟ್ಟ ಒಳ್ಳೊಳ್ಳೆ ಪಾತ್ರಗಳು ಮಾಡಿದ್ದೀರಿ, ಸಂತೋಷ ಪಟ್ಟಿದ್ದೀರಿ, ಚೆನ್ನಾಗಿರಿ, ಯಾಕೆ ಯೋಚನೆ ಮಾಡ್ತೀರಿ? ಅವಕಾಶ ಬಂದರೆ ಮಾಡಿ, ಇಲ್ಲ ಅಂತಂದರೆ ಸುಮ್ಮನೆ ಇರಿ.
ಎಲ್ಲ ಭಗವಂತನಿಚ್ಛೆ, ಹಣೆ ಬರ ಅಷ್ಟೇ. ಐವತ್ತು ವರ್ಷ ಅಂತಂದರೆ ಸುದೀರ್ಘವಾಗಿ ಪಾತ್ರಗಳು ಮಾಡ್ಕೊಂಡು ಬಂದಿರೋದು ಮುನ್ನೂರೈವತ್ತು ನಲ ಹತ್ತತ್ರ ನಲವತ್ತು ನಾನ್ನೂರು ಸಿನಿಮಾಗಳು ಮಾಡಿರೋದು ಸುಲಭ ಅಲ್ಲ. ಎಲ್ಲರೂ ನೆನಪಿಸ್ಕೊಳ್ಳುವಂಥ ನೆನ ನೆನಪಿಟ್ಕೊಳ್ಳುವಂಥ ಪಾತ್ರಗಳನ್ನು ಮಾಡಿ ಜನರ ಮನಸ್ಸಿನಲ್ಲಿ ಉಳಿದಿದ್ದೀವಿ. ಅದೇ ಒಂದು ದೊಡ್ಡ ಸಂತೋಷ. ಇಷ್ಟು ದೀರ್ಘಕಾಲ ನಮ್ಮನ್ನು ಚಿತ್ರರಂಗ ಉಳಿಸ್ಕೊಂಡಿದೆಯಲ್ಲ, ಅದೇ ಒಂದು ದೊಡ್ಡ ಸಂತೋಷ, ಹೆಮ್ಮೆ ಅಂತಂತ ಹೇಳ್ತಾ ಇವತ್ತು ನಮ್ಮನ್ನು ಕರೆಸಿ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೆಂಕಟೇಶ್ ಮತ್ತು ಅವರ ಸಂಸ್ಥೆಗೂ ತಮಗೆಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಒಳ್ಳೆಯದಾಗಲಿ. ನಮಸ್ಕಾರ.
ಚಂದನ ಮತ್ತು ಚೈತ್ರ ಬಂದು ಅನು ಪ್ರಭಾಕರ್ ಅವರೇ ಬಾ, ಸೊಗು ಸೋಪು ಬಂಡ್ರಮ್ಮ, ಬನ್ನಿ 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 ಪ್ಲೀಸ್ ಬನ್ನಿ. ಶಿಲ್ಪ ಬಾಮ್ಮ. ಹಾಂ, ಇಲ್ಲಿ ಬನ್ನಿ.
ಇಲ್ಲ ಇಲ್ಲ, ನೋಡಿ.
ಇದೇನಾ?
ಇಲ್ಲ, ನೋಡಿ.
ತೆಗೀರಿ ಇಲ್ಲಿ.
ಡೈಲಾಗ್ ಹೇಳಿದ ತಕ್ಷಣ.